ಸತ್ಯಮೇವ ಜಯತೆ. ಒಂದೇ ಲೈನಲ್ಲಿ ಹೇಳಬೇಕು ಅಂದರೆ, ದಾಖಲಾತಿಗಳು ಎಲ್ಲವೂ ಮುಖ್ಯಮಂತ್ರಿಗಳ ಮನೆಯವರು ತೆಗೆದುಕೊಂಡಿರುವಂಥ ನಿವೇಶನಗಳ ವಿರುದ್ಧವಾಗಿ ಇದ್ದಂಥದ್ದು. ಅದನ್ನೇ ನಾವು ಡೇ ಒನ್ನಿಂದನೂ ನಾವು ಅದನ್ನೇ ಹೇಳ್ತಾ ಬರ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇತ್ತು. ನಾವು ಪ್ರಾರಂಭದಲ್ಲಿ ಕೊಟ್ಟಿದ್ದು ಚೀಫ್ ಸೆಕ್ರೆಟ್ರಿ ಅವರಿಗೆ, ಅದಾದ ನಂತರ ನಾವು ಪ್ರಿನ್ಸಿಪಲ್ ಸೆಕ್ರೆಟ್ರಿ UD minister ಕೊಟ್ವಿ. ರೀ, ಕಮಿಷನರ್ ತಪ್ಪು ಮಾಡಿದ್ದಾನೆ, ಕಮಿಷನರು ಹಿಂಗೆಲ್ಲ ನಡ್ಕೋತಾ ಇದ್ದಾರೆ, ದಯಮಾಡಿ ಎಲ್ಲವನ್ನ ತನಿಖೆ ಮಾಡಿ ಅಂತ ಹೇಳ್ತಾ ಇದ್ವಿ. ಕ್ರಿಮಿನಲ್ ಕೇಸ್ ದಾಖಲು ಮಾಡಿ ಅಂತ ಬೇಡ್ಕೊಂಡ್ವಿ. ಆದರೆ ನಗರಾಭಿವೃದ್ಧಿ ಸಚಿವರ ಉಡಾಫೆಯ ಕಾರಣಕ್ಕೆ ನಗರಾಭಿವೃದ್ಧಿ ಸಚಿವರು ಉಡಾಫೆ ಮಾಡಿಕೊಂಡು ಇಲ್ಲ ಇಲ್ಲ MLA ಕೊಟ್ಬಿಟ್ಟಿದ್ದಾನೆ ಅಂತ ಮಾಡ್ಬಿಡೋಕ್ಕಾಗುತ್ತಾ ಅಂತೆಲ್ಲ ಹೇಳಿ ಮಾರನೇ ದಿವಸನೇ ಹೆಲಿಕಾಪ್ಟ್ರಲ್ಲಿ ಬಂದು ಮೂಡಾದ ಫೈಲ್ಗಳನ್ನ ಹೊತ್ಕೊಂಡು ಹೋಗೋದಲ್ದೇ ಇಲ್ಲಿ ಒಂದು ತಿಂಗಳು ಯಾವುದೋ ಒಂದು ಕಮಿಟಿ, ವೆಂಕಟಾಚಲಪತಿ ಅಂತ ಸೀನಿಯರ್ IAS ಇರ್ತಾರೆ, ಅವರೇ ಮಾಡ್ತಾರೆ ತನಿಖೆನ ಅಂತ ಹೇಳಿದ್ರು. ನಾನೊಬ್ಬ ದೂರುದಾರ, ನಾನೊಬ್ಬ ಮೂಡ ಮೆಂಬರು, ನನ್ನನ್ನು ಬಿಟ್ಟು ಅವತ್ತು ಮೀಟಿಂಗನ್ನು ಮಾಡಿಕೊಂಡು ದಾಖಲೆಗಳನ್ನ ಹೊತ್ಕೊಂಡು ಹೋದರು. ಅವತ್ತೇ ನಾವು ಹೇಳಿದ್ದೆ, ನಾನೊಬ್ಬರೇ ನಾನು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ನೀವು ಕಮಿಷನರ್ನ ಸಸ್ಪೆಂಡ್ ಮಾಡಲೇಬೇಕಾಗತ್ತೆ, ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕಾಗತ್ತೆ ಅಂತ. ಮಾಡಲಿಲ್ಲ. ಅದಾದ ಮೇಲೆ ತನಿಖೆ ಹಗರಣ ನಡೆದಿಲ್ಲ ಅಂದರೂ ಹಗರಣ ನಡೆದಿತ್ತು. ಅದಾದ ಮೇಲೆ 15ನೇ ತಾರೀಕು ವಿಧಾನಸಭೆ ನಡಿಬೇಕು, 14ನೇ ತಾರೀಕು ನ್ಯಾಯಮೂರ್ತಿ ದೇಸಾಯಿ ಅವರ ಆಯೋಗವನ್ನು ರಚನೆ ಮಾಡಿದ್ರು. ಬೇಡ ರೀ, ನಾವು ಚರ್ಚೆಗೆ ಕೊಡಿ ಅಂತ ಕೇಳಿದ್ವಿ ವಿಧಾನಸೌಧದ ಒಳಗೆ, ಕೊಡಲಿಲ್ಲ ವಿಧಾನಸಭೆ ಒಳಗೆ. ಮಾರನೇ ದಿವಸ ಮುಖ್ಯಮಂತ್ರಿಗಳೇ ಆ ಆಯೋಗನ ಇಟ್ಕೊಂಡು 2 ಗಂಟೆಗಳ ಕಾಲ ಪ್ರೆಸ್ ಮಾಡಿದ್ರು. ನಮಗೆ ಚರ್ಚೆ ಕೊಡಲ್ಲ ಅಂದರು, ಇವ್ರು ಮಾತ್ರ ಪತ್ರಿಕಾಗೋಷ್ಠಿ ಮಾಡಿದ್ರು. ಇವರ ಕಾನೂನು ಸಲಹೆಗಾರರು MLA ಆಗಿರುವಂಥ ಪೊನ್ನಣ್ಣವರು ಒಂದು ರಾಜ್ಯ ಮಟ್ಟದ ದಿನಪತ್ರಿಕೆಯಲ್ಲಿ ಪಾರ್ವತಿ ಮೇಡಮ್ ಅವರು ತಪ್ಪು ಮಾಡಿಲ್ಲ ಅಂತ ಆರ್ಟಿಕಲ್ ಬರೆದ್ರು. ಅಂದರೆ ಆಯೋಗ ರಚನೆ ಮಾಡಿಸ್ತಾರೆ, ಆಯೋಗ ಯಾವ ಕಡೆ ಹೋಗುತ್ತೆ ಅನ್ನೋದನ್ನು ಇವರು ಡಿಕ್ಟೇಟ್ ಮಾಡುವಂಥ ರೀತಿಲಿ ಮಾಡಿದಂಥ ಎಲ್ಲ ಹಗರಣಗಳ ವಿರುದ್ಧ ರಾಜ್ಯಪಾಲರಿಗೆ, ಚೀಫ್ ಜಸ್ಟಿಸ್ ಅವ್ರಿಗೆ, ನಿಜಕ್ಕೂ RTI activist 3 ಜನಕ್ಕೆ ನಾನು ಎಷ್ಟೇ ಕೃತಜ್ಞತೆ ಹೇಳಿದ್ರು ಸಾಲದು. ಅವರು ಅದನ್ನು ನಿಂತ್ಕೊಂಡು ಸ್ನೇಹಮಯಿ ಕೃಷ್ಣ ಇರ್ಬೋದು, ಗಂಗರಾಜು ಅವರು ಇರ್ಬೋದು, ಅಬ್ರಾಹಂ ಇರ್ಬೋದು, ಮೂರು ಜನ ಈ ಕೇಸನ್ನು ಬಿಗಿಯಾಗಿ ಹಿಡಿದಿದ್ದರ ಫಲವಾಗಿ ಇವತ್ತು ನನಗನ್ಸುತ್ತೆ ಗವರ್ನರು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ. ದಾಖಲೆಗಳು ಮಾತಾಡ್ತಾ ಇತ್ತು, ದಾಖಲೆಗಳು ಸತ್ಯ ಹೇಳ್ತಾ ಇತ್ತು. ಆದರೆ ಅವೆಲ್ಲವನ್ನು ಬದಿಗಿಟ್ಟು ಇವರು ನನಗನ್ಸುತ್ತೆ ಎಲ್ಲೋ ಒಂದು ಉಡಾಫೆಯ ಕಾರಣಕ್ಕಾಗಿ ಸೈಟ್ಗಳನ್ನ ತೆಗೆದುಕೊಂಡಿದ್ರೂ ಸರೆಂಡರ್ ಮಾಡ್ದೇನೆ ಮುಖ್ಯಮಂತ್ರಿಗಳು ಒಂದು ನಿರ್ಲಕ್ಷ್ಯ ತೋರಿದ್ರು. ಇವತ್ತು ಅದಕ್ಕೆ ಅವರು ಬೆಲೆ ಕೊಡ್ತಾ ಇದ್ದಾರೇನೋ ಅಂತ ಅನಿಸುತ್ತೆ. ಅದೇ ಬಡಾವಣೆಯಲ್ಲೇ ತಗೋಬೇಕು ಅಂತ ಕಾನೂನು ಹೇಳುತ್ತೆ. ಅಕಸ್ಮಾತ್ ಆ ಬಡಾವಣೆಯಲ್ಲಿ ಸೈಟ್ ಇಲ್ಲ ಅಂದರೆ ಸಮಾನಾಂತರ ಬಡಾವಣೆ ಅಂತ. ಆದರೆ ಅಲ್ಲೇ ದೇವನೂರಲ್ಲಿ 595 ಸೈಟ್ ಇವತ್ತು ಖಾಲಿ ಇದೆ. ಅದನ್ನು ಬಿಟ್ಟು ಭಾಳ ಹಿಂದೆ ಡೆವಲಪ್ ಆಗಿದ್ದಂಥ ವಿಜಯನಗರ ಬಡಾವಣೆಯನ್ನು ಕೈಗೆ ತೆಗೆದುಕೊಂಡ್ರು, ಅಲ್ಲಿ ಸೈಟ್ಗಳನ್ನ ತೆಗೆದುಕೊಂಡ್ರು. ಅದು ಅಕ್ರಮ ಅಂತ ಹೇಳಿದ್ವಿ. 3 ಎಕರೆ 16 ಕುಂಟೆ ಜಾಗಕ್ಕೆ ತಗೋಬೇಕಾಗಿದ್ದು ಕೇವಲ 40-60ರ 2 ಸೈಟು ಅಂತ ಹೇಳಿದ್ವಿ. ಇಲ್ಲ, ಮೂಡಾದ ಚೇರ್ಮನ್ನು BJPಯವರೇ ಕೊಟ್ಟಿದ್ದು ಅಂತ ಹೇಳಿದ್ರು. BJPಯವರು ತಪ್ಪು ಮಾಡಿದರೆ ವಾಪಸ್ ಕೊಡೋಕ್ಕೇನಾಗಿತ್ತು ಅನ್ನೋ ಪ್ರಶ್ನೆನೂ ಎತ್ತಿದ್ವಿ. ಎಲ್ಲಕ್ಕೂ ಉಡಾಫೆ ಉತ್ತರವನ್ನು ಕೊಡುವ ಮುಖಾಂತರ ಇವತ್ತು ನನಗನ್ಸುತ್ತೆ ಕಾನೂನಿನ ಕುಣಿಕೆಗೆ ಮುಖ್ಯಮಂತ್ರಿಗಳು ಸಿಗಾಕೊಂಡಿದ್ದಾರೆ ಅನ್ನೋದು ನನ್ನ ಮೊದಲನೇ ಪ್ರತಿಕ್ರಿಯೆ.
ಸರ್, ಇವತ್ತು ಅವ್ರು ಹೇಳ್ತಾರೆ ನಾನು ಕಾನೂನು.